ಇವತ್ತು ನಾನು ತಮ್ಮ ಮೂಲಕ ಜನಸಾಮಾನ್ಯರಿಗೆ ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರದ ವಿಚಾರ ಕಳೆದ 2-3 ತಿಂಗಳಿಂದ ನಿರಂತರವಾಗಿ ಇಡೀ ದೇಶ, ರಾಷ್ಟ್ರ, ಪ್ರಪಂಚದಲ್ಲೇ ದೊಡ್ಡ ಮಟ್ಟದ ಸುದ್ದಿಯನ್ನು ಏನು ಮಾಡ್ತಾ ಇದೆ. ಅದಕ್ಕೆ ಭಾಳ ಪ್ರಮುಖವಾಗಿ ಮೂರು ವ್ಯಕ್ತಿಗಳು, ಟಿಜೆ ಅಬ್ರಹಾಂ, ಪ್ರದೀಪ್ ಕುಮಾರ್ ಮತ್ತು ಸ್ನೇಹಮಯಿ ಕೃಷ್ಣ ಅನ್ನುವರ ದೂರಿನ ಆಧಾರದ ಮೇರೆಗೆ ಮಾನ್ಯ ಘನತೆವೆತ್ತ ರಾಜ್ಯಪಾಲರು ಏನು ರಾಜಭವನವನ್ನು ಬಿಜೆಪಿ ಮತ್ತು ಜೆಡಿಎಸ್ ಕಚೇರಿಯಾಗಿ ಉಪಯೋಗಿಸ್ಕೊಂಡು PC act 17A ಅಡಿನಲ್ಲಿ ತನಿಖೆ ಮಾಡುವಂಥದ್ದಕ್ಕೆ ಏನು ಆದೇಶ ಮಾಡಿದ್ದಾರೆ, ಅದು ಇರಲಿ ಒಂದು ಕಡೆ. ಈ ವ್ಯಕ್ತಿಗಳ ಹಿನ್ನೆಲೆಯನ್ನು ನಾನು ಕಾಂಗ್ರೆಸ್ ಪಕ್ಷದ ವತಿಯಿಂದ ಪರಿಚಯ ಮಾಡುವಂಥದ್ದಕ್ಕೆ ಬದ್ಧನಾಗಿದ್ದೇನೆ. ತಮ್ಮಲ್ಲಿ ನಾನು ಮನವಿ ಮಾಡ್ಕೊತೀನಿ, ದಯಮಾಡಿ ಈ ಮೂರು ಜನ ವ್ಯಕ್ತಿಗಳು ಯಾರು, ಅವರ ಹಿನ್ನೆಲೆ ಏನು, ಏನು ಕೆಲಸ ಮಾಡ್ಕೊಂಬಂದಿದ್ದಾರೆ, ಸುಪ್ರೀಂ ಕೋರ್ಟಿಂದ ಲಾಯರ್ಸ್ಗಳ ಕಳಿಸಿ ವಾದ ಮಂಡನೆ ಮಾಡುವಂಥದ್ದು ಒಂದು ವ್ಯವಸ್ಥೆ ಅವರಲ್ಲಿ ಇದೆಯಾ, ಅಷ್ಟು ಶಕ್ತಿ ಇದೆಯಾ, ಎಷ್ಟು ಫೀಸನ್ನು ಕೊಡ್ತಾ ಇದ್ದಾರೆ, ಅದಕ್ಕೆಲ್ಲ ದುಡ್ಡು ಯಾರು ಸ್ಪಾನ್ಸರ್ ಮಾಡ್ತಾ ಇದ್ದಾರಲ್ಲ ಅವರೇ ಕೊಡ್ತಾ ಇದ್ದಾರಾ ಅನ್ನೋದ್ರ ಬಗ್ಗೆ ಒಂದಷ್ಟು ಚರ್ಚೆಗಳಾಗಬೇಕು.